ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಶತ್ರುನಾಶದ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಶತ್ರುಗಳಂದ್ರೆ ವೀಕ್ಷಕರೇ ನಿಮ್ಮ ಜೀವನದಲ್ಲಿ ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗಿ ಕಾಡ್ತಾ ಇರ್ತಾರೆ, ಸಂಪೂರ್ಣವಾಗಿ ತೊಂದರೆ ಮೇಲೆ ತೊಂದರೆಯನ್ನ ಕೊಡ್ತಾ ಇರ್ತಾರೆ ವೀಕ್ಷಕರೇ. ಅಂತಹ ಶತ್ರುಗಳನ್ನ ನೀವೇ ನಿಮ್ಮ ಮನೆಯಲ್ಲೇ ವೀಕ್ಷಕರೇ ಒಂದು ವಿಧಾನದ ಮೂಲಕ, ಸುಲಭ ವಿಧಾನದ ಮೂಲಕ ಹೇಗೆ ಶತ್ರುಗಳನ್ನ ನಾಶ ಮಾಡ್ಬೋದು ಅಂತ ಇವತ್ತಿನ ದಿನ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಶತ್ರುಗಳಂದ್ರೆ ವೀಕ್ಷಕರೇ ಮನೆ ಒಳಗಿನ ವ್ಯಕ್ತಿಗಳಾಗಿರ್ಬೋದು, ಮನೆ ಹೊರಗಿನ ವ್ಯಕ್ತಿಗಳಾಗಿ ಆಗಿರ್ಬೋದು ವೀಕ್ಷಕರೇ. ಕೆಲಸ ಮಾಡುವಂಥ ಜಾಗದಲ್ಲಿ ವೀಕ್ಷಕರೇ ಯಾರಿಂದನೂ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ದಾಂಪತ್ಯದ ಜೀವನದಲ್ಲಿ ವೀಕ್ಷಕರೇ ಯಾರು ಮೂರನೇ ವ್ಯಕ್ತಿಯಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡ್ತಾ ಇರುವಂಥದ್ದಾಗಿರ್ಬೋದು, ಅಥವಾ ಪ್ರೀತಿ ಪ್ರೇಮ ವಿಚಾರದಲ್ಲಿ ಯಾರೋ ಮೂರನೇ ವ್ಯಕ್ತಿಯಿಂದ ನಿಮ್ಮ ಪ್ರೀತಿ ಪ್ರೇಮ ಮುರಿದು ಬೀಳುವಂಥದ್ದು ಸಾಧ್ಯತೆ ಇರ್ಬೋದು. ಈ ರೀತಿಯಲ್ಲಿ ವೀಕ್ಷಕರೇ. ಅಷ್ಟೇ ಅಲ್ಲ ವೀಕ್ಷಕರೇ, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಅಥವಾ ನಿಮ್ಮ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಜಮೀನು ಹೊಲಗದ್ದೆ ವಿಚಾರದಲ್ಲಾಗಿರ್ಬೋದು ವೀಕ್ಷಕರೇ, ಈ ರೀತಿಯಲ್ಲಿ ಕೋರ್ಟ್ ಕೇಸ್ ಆಗಿರ್ಬೋದು, ನಾನಾ ರೀತಿಯಲ್ಲಿ ವೀಕ್ಷಕರೇ ಶತ್ರುಗಳಿರ್ತಾರೆ. ಅಂತಹ ಶತ್ರುಗಳನ್ನ ವೀಕ್ಷಕರೇ ಈ ಒಂದು ಸುಲಭ ವಿಧಾನದ ಮೂಲಕ ಹೇಗೆ ನಾಶ ಮಾಡುವುದು ಅಂತ ವೀಕ್ಷಕರೇ, ಈ ಒಂದು ಮುಖ್ಯವಾಗಿ ವೀಕ್ಷಕರೇ ಈ ಒಂದು ವಿಧಾನವನ್ನು ದೀಪಾವಳಿ ಅಮಾವಾಸ್ಯೆ ದಿನ ಅಥವಾ ಹೋಳಿ ಹುಣ್ಣಿಮೆ ದಿನ ಮಾಡಬೇಕಾಗುತ್ತೆ. ಒಂದು ದೀಪಾವಳಿ ಅಮಾವಾಸ್ಯೆ ಆಗಿರ್ಬೋದು ಅಥವಾ ಹೋಳಿ ಹುಣ್ಣಿಮೆ ದಿನ ವೀಕ್ಷಕರೇ ಈ ಒಂದು ವಿಧಾನ ಮಾಡಿದ್ದೆ ಆದಲ್ಲಿ ವೀಕ್ಷಕರೇ, ಆ ಮಾಡಿದ ಮಾರನೇ ದಿನವೇ ವೀಕ್ಷಕರೇ ಶತ್ರುಗಳು ವೀಕ್ಷಕರೇ ಸಂಪೂರ್ಣವಾಗಿ ಆ ರಾತ್ರೋರಾತ್ರಿ ಸಾವನ್ನಪ್ಪೋದಂತೂ ಖಂಡಿತ ವೀಕ್ಷಕರೇ. ಹೇಗೆ ಮಾಡಬಹುದು ಏನು ಅಂತ ತಿಳಿಸ್ಕೊಡ್ತಾ ಇದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ ಈ ರೀತಿಯಲ್ಲಿ ಎರಡು ಜೋಡಿ ವೀಳ್ಯದೆಲೆಯನ್ನು ತಗೋಬೇಕಾಗುತ್ತೆ. ಈ ರೀತಿ ಜೋಡಿ ವೀಳ್ಯದೆಲೆಗೆ ವೀಕ್ಷಕರೇ ಮೊದಲಿಗೆ ಈ ರೀತಿಯಲ್ಲಿ ಚಕ್ರವನ್ನು ರಚನೆ ಮಾಡ್ಕೊಳ್ಳಿ. ಮುಖಾಮುಖಿಯಾಗಿ ವೀಕ್ಷಕರೇ ಎರಡು ತ್ರಿಕೋನವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಹೀಗೆ ವೀಕ್ಷಕರೇ ಈ ರೀತಿಯಲ್ಲಿ ಜೋಡಿ ವೀಳ್ಯದೆಲೆ ಮೇಲೆ ವೀಕ್ಷಕರೇ ಈ ರೀತಿಯಲ್ಲಿ ಎರಡು ತ್ರಿಕೋನ ಮುಖಾಮುಖಿಯಲ್ಲಿ ಎರಡು ತ್ರಿಕೋನದಲ್ಲಿ ವೀಕ್ಷಕರೇ ಈ ರೀತಿಯಲ್ಲಿ ಚಕ್ರವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಮಧ್ಯಭಾಗದಲ್ಲಿ ವೀಕ್ಷಕರೇ ನಿಮ್ಮ ಶತ್ರುವಿನ ಹೆಸರನ್ನು ಬರ್ಕ್ ಬರ್ಕೋಬೇಕಾಗುತ್ತೆ. ಶತ್ರುಗಳು ಒಬ್ಬರಾಗಿರ್ಬೋದು ಅಥವಾ ವೀಕ್ಷಕರೇ ಹಲವಾರು ಮಂದಿ ಆಗಿರ್ಬೋದು, ಅಷ್ಟು ಜನರ ಶ ಹೆಸರುಗಳನ್ನ ವೀಕ್ಷಕರೇ ಈ ರೀತಿಯಲ್ಲಿ ಬರ್ಕೊಳ್ಳಿ. ಬೇಕಾದ್ರೆ ನಾನು ಉದಾಹರಣೆಗೆ ವೀಕ್ಷಕರೇ ಒಬ್ಬನ ಹೆಸರನ್ನ ವೀಕ್ಷಕರೇ ಈ ರೀತಿಯಲ್ಲಿ ಮಧ್ಯಭಾಗದಲ್ಲಿ ಬರ್ಕೊಂತಾ ಇದ್ದೀನಿ. ಉದಾಹರಣೆಗೆ ವೀಕ್ಷಕರೇ ಶತ್ರುವಿನ ಹೆಸರು ರಾಕೇಶ್ ಅಂತ ಹೆಸರನ್ನ ನಾನು ಉದಾಹರಣೆಗೆ ತಗೊಂತಾ ಇದ್ದೀನಿ. ಈ ರೀತಿಯಲ್ಲಿ ವೀಕ್ಷಕರೇ ಚಕ್ರದ ಮಧ್ಯಭಾಗದಲ್ಲಿ ಈ ರೀತಿಯಲ್ಲಿ ಹೆಸರನ್ನು ನಿಮ್ಮ ಶತ್ರುವಿನ ಹೆಸರನ್ನು ಬರೆದಾದ ನಂತರ ವೀಕ್ಷಕರೇ ಒಂದು ಇದರ ಮೇಲೆ ವೀಕ್ಷಕರೇ ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ. ದೀಪ ಹಚ್ಚೋಕ್ಕೂ ಮುನ್ನ ವೀಕ್ಷಕರೇ ಈ ಒಂದು ಒಂದು ಬತ್ತಿಯನ್ನ ವೀಕ್ಷಕರೇ ಕೆಂಪು ಕುಂಕುಮದಿಂದ ವೀಕ್ಷಕರೇ ಮಿಶ್ರಣ ಮಾಡಿ ಈ ರೀತಿಯಲ್ಲಿ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಮಾಡ್ಕೋಬೇಕಾಗುತ್ತೆ. ಬತ್ತಿ ವೀಕ್ಷಕರೇ ಕೆಂಪು ಕುಂಕುಮದಿಂದ ಮಿಶ್ರಣ ಮಾಡಿ ಬತ್ತಿಯನ್ನು ವೀಕ್ಷಕರೇ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಮಾಡ್ಕೊಳ್ಳಿ. ಈ ರೀತಿ ಮಾಡಿದ ನಂತರ ವೀಕ್ಷಕರೇ ಒಂದು ಜೋಡಿ ವೀಳ್ಯದೆಲೆ ಮೇಲೆ ವೀಕ್ಷಕರೇ ಈ ರೀತಿಯಲ್ಲಿ ಮಣ್ಣಿನ ಹಣತೆಯ ಒಂದು ಈ ರೀತಿಯಲ್ಲಿ ದೀಪವನ್ನು ಇಡಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ವೀಕ್ಷಕರೇ ಒಂದು ರಾತ್ರಿ ವೇಳೆಯಲ್ಲಿ ಅಮಾವಾಸ್ಯೆ ಆಗಿರುವುದು ಹುಣ್ಣಿಮೆ ದಿನದಲ್ಲಿ ಮಾಡಿದ್ದೇ ಆದಲ್ಲಿ ವೀಕ್ಷಕರೇ ಒಂದು ಹೇಳಿ ಮೊದಲೇ ಹೇಳಿದ ಹಾಗೆ ವೀಕ್ಷಕರೇ ದೀಪಾವಳಿ ಅಮಾವಾಸ್ಯೆ ಆಗಿರ್ಬೋದು ಅಥವಾ ಹೋಳಿ ಹುಣ್ಣಿಮೆ ದಿನವಾಗಿರ್ಬೋದು ವೀಕ್ಷಕರೇ, ಈ ರೀತಿ ಈ ಒಂದು ವಿಧಾನ ಮಾಡಿದ್ದೇ ಆದಲ್ಲಿ ವೀಕ್ಷಕರೇ ಸಂಪೂರ್ಣವಾಗಿ ನಿಮ್ಮ ಶತ್ರು ಎಷ್ಟೇ ಬಲ ಬಲಿಷ್ಠವಾಗಿರಲಿ, ಎಷ್ಟೇ ಆರೋಗ್ಯಕರವಾಗಿರಲಿ ವೀಕ್ಷಕರೇ, ಆತ ಮಾಡಿ ಈ ಒಂದು ವಿಧಾನ ಮಾಡಿದ ನಂತರ ವೀಕ್ಷಕರೇ ಮಾರನೇ ದಿನನೇ ವೀಕ್ಷಕರೇ ಸಂಪೂರ್ಣವಾಗಿ ಆತನ ಸಾವು ಆಗುವುದಂತೂ ಖಂಡಿತ ವೀಕ್ಷಕರೇ. ಮಾಡಿ ನೋಡಿ. ಅಥವಾ ಏನಾದರೂ ಗೊತ್ತಾಗಿಲ್ಲ, ಸಮಸ್ಯೆ ಇದಕ್ಕಿಂತ ಗಂಭೀರವಾಗಿದೆ ಅಥವಾ ಮಾಡಿದರೆ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿದರೆ ವೀಕ್ಷಕರೇ, ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ವಿಡಿಯೋ ಇಷ್ಟ ಆದರೆ ವೀಕ್ಷಕರೇ, ಸಮಸ್ಯೆ ನಿಮ್ಮದಾಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರದಾಗಿರ್ಬೋದು ಅಥವಾ ಸಂಬಂಧಿಕರದಾಗಿರ್ಬೋದು ವೀಕ್ಷಕರೇ, ನನ್ನ ನಂಬರ್ ಅಥವಾ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.